Hello friends, welcome back to my YouTube channel. ಇವತ್ತು ನಾವು mutton biryani ಮಾಡ್ತಾಯಿದ್ದೀವಿ. ಅದಕ್ಕೆ ಅದನ್ನು ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕಾಲು ಲೀಟ್ರ್ ಆಗೋಷ್ಟು ಎಣ್ಣೆ ಹಾಕಿದ್ದೆ, ಮತ್ತೊಂದು ಕಾಲು ಲೀಟ್ರ್ ಆಗೋಷ್ಟು ತುಪ್ಪ ಹಾಕಿದೆ, ಮತ್ತೊಂದು ನಾಲ್ಕು ಪೀಸ್ ಚಕ್ಕೆ. ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ.
ನಾನು ಮಾಡಿದ್ದನ್ನು ಹೇಳಿ ವಿಡಿಯೋ ಆಫ್ ಮಾಡಿದ್ದೀರಾ?
ಇವತ್ತು ನಮ್ಮ ಮನೇಲಿ ನಮ್ಮ ಅಕ್ಕ ಬಂದಿದ್ದಾರೆ. ಅವ್ರು ನಮಗೆ ಇವತ್ತು mutton biryani ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಹಾಗಾಗಿ ಇವತ್ತು ನಾವೆಲ್ಲರೂ ಅವ್ರ ಹತ್ರನೇ mutton biryani ಮಾಡಿಸ್ಕೊಂಡು ತಿನ್ನೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ, ಇದಕ್ಕೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಈರುಳ್ಳಿನ ಹಾಕಿದ್ದಾರೆ ಅಂದ್ಕೊತೀನಿ. ಈರುಳ್ಳಿನ ಫಸ್ಟ್ ಫ್ರೈ ಮಾಡ್ಕೋಬೇಕಂತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕ್ತಾರೆ. ಇವಾಗ ಒಂದು ಎರಡು ಎಲೆ ಆಗೋಷ್ಟು ಪಲಾವ್ ಎಲೆನ ಪೀಸ್ ಮಾಡ್ಕೊಂಡು ಹಾಕ್ತಾ ಇದ್ದಾರೆ.
ಗ್ಯಾಸ್ ಒಂಚೂರು ಜೋರು.
ಹಾಂ, ಇವಾಗ ಇದಕ್ಕೆ ಕಾಲು ಕೆ ಜಿ ಆಗೋಷ್ಟು ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಸ್ವಲ್ಪ ಯೆಲ್ಲೋ ಪೌಡರ್ ಹಾಕೊಳ್ತಾ ಇದ್ದಾರೆ. ಅದು ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅನ್ನೋಕ್ಕೋಸ್ಕರ ಅಷ್ಟೇ. ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಅವರು ಕಲ್ಲುಪ್ಪನ್ನ ಯೂಸ್ ಮಾಡೋದು, ನೀವು ನೋಡಿಕೊಂಡು ಅಂದಾಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಹತ್ತತ್ತು ರೂಪಾಯಿದು ನಾಲ್ಕು ಪ್ಯಾಕು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ ಹಾಕೊಳ್ತಾ ಇದ್ದಾರೆ. ಹತ್ತು ರೂಪಾಯಿದು.
ಅದು ಅವ್ರಿಗೆ ಕ್ವಾಂಟಿಟಿ ಹೇಳು, ಎಷ್ಟು ಮಾಡ್ತಿದ್ದೀವಿ.
ನಾವು ಇವಾಗ ಮೂರುವರೆ ಕೆ ಜಿ ಮಟನ್ ಮಟನ್ ಇದು ಮಾಡ್ತಾ ಇರೋದು. ರೈಸ್ ಎರಡೂವರೆ ಕೆ ಜಿ ತಗೊಂಡಿದ್ದೀವಿ. ನೋಡಿದರೆ ಈ ಮಸಾಲೆ ಇದರಲ್ಲಿ ಫಸ್ಟ್ ವೈಟ್ ಕಾಣ್ತಾ ಇರೋದು ಟೊಮೊಟೊ ಮತ್ತು ಈರುಳ್ಳಿ ಪೇಸ್ಟು. ಎಷ್ಟು ಟೊಮೊಟೊ ಇದೆ ಇದರಲ್ಲಿ?
ಕಾಲು ಕೆ ಜಿ ಟೊಮೆಟೊ, ಹಾಫ್ ಕಾಲು ಕೆ ಜಿ ಈರುಳ್ಳಿ,
ಹಾಂ ಹಾಂ ಕಾಲು ಕೆ ಜಿ ಟೊಮೊಟೊ, ಕಾಲು ಕೆ ಜಿ ಈರುಳ್ಳಿ ಇದೆ.
Total half K G.
Total half K G ಇದೆ. ಮತ್ತು ಇದರಲ್ಲಿ ಪುದೀನ ಕೊತ್ತಂಬರಿ ಎಷ್ಟಿದೆ?
ಪುದೀನ ಎರಡು, ಕೊತ್ತಂಬರಿ ಎರಡು,
ಹಾಂ ಹಾಂ ಎರಡು ಕಟ್ ಪುದೀನ, ಎರಡು ಕಟ್ಟು ಕೊತ್ತಂಬರಿ. ಮತ್ತು ಮಸಾಲೆ ಏನಾದರೂ ಆ್ಯಡ್ ಮಾಡಿದ್ದೀರಾ?
ಹಸಿಮೆಣಸು, ಕಾಳುಮೆಣಸು,
ಹಾಂ, ಹಸಿಮೆಣಸು, ಕಾಳುಮೆಣಸು, ಚಕ್ಕೆ, ಲವಂಗ ಅಷ್ಟೇನಾ?
ಚಕ್ಕೆ, ಲವಂಗ. ಹ್ಞೂ
ಇದಿಷ್ಟನ್ನ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇವಾಗ ಇದನ್ನು ಇದಕ್ಕೆ ಆ್ಯಡ್ ಮಾಡಿದ್ರೆ ಆಯಿತು.
ಹ್ಞೂ ಸ್ಮೆಲ್ ಹೋಗೋವರೆಗೂ ಫ್ರೈ ಆಗಲಿ.
ಹಸಿ ವಾಸನೆ ಹೋಗೋವರೆಗೂ ಇದು ಫ್ರೈ ಆಗ್ತಾ ಇರಲಿ.
ಅದಕ್ಕೆ ಮುಚ್ಚಳ ಮುಚ್ಚಿ ಮನೆಗೆ ನಡೀಲಿ.
ಇವಾಗ ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಟು ಇದನ್ನು ಮುಚ್ ಮುಚ್ಚೋಣ.
ಲಿಡ್
ಹಾಂ, ಇವಾಗ ನಾವು ಇದಕ್ಕೆ ಚೆನ್ನಾಗಿ ಕುದ್ದಿದೆ ಇದು. ಇವಾಗ ನಾವು ಇದಕ್ಕೆ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾವು ಇದಕ್ಕೆ ಮೂರುವರೆ ಕೆ ಜಿ ಎಳೆ ಮಟನ್ನ ಹಾಕ್ಕೊಳ್ತಾ ಇದ್ದೀವಿ. ಒಳ್ಳೆ ಫ್ರೆಶ್ ಇದೆ ಮಟನ್. ಇವಾಗ ಇದಕ್ಕೆ ಆ್ಯಡ್ ಮಾಡೋಣ. ಇದನ್ನು ಕುಕ್ಕರಲ್ಲಿ ವಿಷಲ್ ತೆಗೆಸ್ಕೊಳ್ತಾ ಇಲ್ಲ ನಾವು, ಇದರಲ್ಲಿ ಹೀಗೆ ಗ್ಯಾಸಲ್ಲೇ ಬೇಯಿಸ್ಕೊಳ್ಳೋಣ ಅಂತೇಳಿ ಹೀಗೆ ನಾವು ಇದನ್ನು ಬೇಯಿಸ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕಬೇಕು. ಚೆನ್ನಾಗಿ ಬೇಯ್ ಬೇಯಲಿ, ಒಂದು ಸರ್ತಿ ಬೇಯಲಿ. ಇದಕ್ಕೆ ಒಂದು ಹಿಡಿಯಷ್ಟು ಉಪ್ಪನ್ನ ಹಾಕ್ತಾ ಇದ್ದಾರೆ ಇವರು. ಅವ್ರ ಕೈಯಲ್ಲೇ ಅಳತೆ ಹಿಡಿಯೋದು, ಹಾಗಾಗಿ ಉಪ್ಪನ್ನ ಅಷ್ಟು ಹಾಕ್ತಾ ಇದ್ದಾರೆ. ಒಂದು ಒಂದೂವರೆ ಹಿಡಿಯಷ್ಟು ಉಪ್ಪು ಹಾಕಿದ್ರು. ಮಟನಿಗೆ ಉಪ್ಪು ಉಪ್ಪು ಹಿಡ್ಕೊಳುತ್ತೆ. ಮತ್ತು ಇವಾಗ ಯೆಲ್ಲೋ ಪೌಡರ್ ಹಾಕ್ತಾ ಇದ್ದಾರೆ. ಒಂದು ಎರಡು ಎರಡೂವರೆ ಸ್ಪೂನ್ ಆಗೋಷ್ಟು ಎಲ್ಲೋ ಯೆಲ್ಲೋ ಪೌಡರ್ ಹಾಕ್ತಾ ಇದ್ದಾರೆ.
ಮಟನ್ದು ಸ್ಮೆಲ್.
ಮಟನ್ದು ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹುಲ್ಲಿನ ಸ್ಮೆಲ್ಲು, ಅದು ಹೋಗಲಿ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದಾರೆ.
ಆಯ್ತಲ್ಲ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ನೋಡ್ತಿರ್ಬೋದು ನೀವು, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಫ್ರೆಶ್ ಇದೆ ಮಟನ್ ಕೂಡ. ನೋಡಿ, ಪೀಸ್ ಕೂಡ ಚೆನ್ನಾಗಿದೆ, ಬಿರಿಯಾನಿಗಾಗೋಷ್ಟೇ ಸೈಜ್ ಇದೆ. ಇದನ್ನ ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ಟರೆ ಆಯಿತು. ಇದನ್ನು ಒಂದು ಕಾಲು ಗಂಟೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಡೋಣ. ಮತ್ತು ನೋಡೋಣ ಹೇ ಬೆಂದಿ ಬೆಂದಿದ್ದು ನೋಡಿಕೊಂಡು ಮತ್ತೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ನ ಬೇಯಿಸ್ಕೊಳ್ಳೋಣ. ಇದಕ್ಕೆ ಇವಾಗ ಇವರೊಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಒಂದು ಗರಂ ಮಸಾಲ ಮಾಡ್ಕೊಂಡಿದ್ರು, ಅದನ್ನು ಹಾಕ್ತಾ ಇದ್ದಾರೆ ಇವರು. ಗರಂ ಮಸಾಲ ಟೈಪು ಇದು. ಅದಕ್ಕೂ ಅದೇ ಚಕ್ಕೆ ಲವಂಗ ಅದೆಲ್ಲ ಸೇರಿಸ್ಬಿಟ್ಟು ಎಲ್ಲ ಐಟಮ್ಸ್ನ ಸೇರಿಸ್ಬಿಟ್ಟು ಮಸಾಲೆ ಐಟಮ್ಸ್ ಗಸಗಸೆ ಎಲ್ಲ ಸೇರಿಸ್ಬಿಟ್ಟು ಮಾಡಿರೋದು ಇದು ಓನ್ ಮಸಾಲ. ಇದು ಗರಂ ಮಸಾಲ ಅಂತೀವಲ್ಲ ಅದು. ನೀವು ಬೇಕಾದರೆ ಗರಂ ಮಸಾಲ ಪ್ಯಾಕೆಟ್ನ ಹಾಕೋಬೋದು.
mutton biryani ರೆಡ್ಡೇ ಆಯ್ತಲ್ಲ ಅಣ್ಣ ಹೇಳಿ, ರೆಡ್ ಕಲರ್.
ಅನ್ನ ಒಂಚೂರು ಮಾಡ್ತೇನೆ.
ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಬೆಂದಿದೆ ಮಟನು. ಇವಾಗ ನಾವು ಇದಕ್ಕೆ ಅಕ್ಕಿ ಎಷ್ಟು ತಗೊಳ್ತೀವೋ ಅದ್ರ ಡಬಲ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ನೆಕ್ಸ್ಟ್ ಅಕ್ಕಿ ಹಾಕೋಣ. ಇವಾಗ ಅರ್ಧ ಮಟನ್ ಬೆಂದಾಗಿದೆ, ಅರ್ಧ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯೋದು. ಇವಾಗ ನೀರು ಹಾಕಿದ್ಮೇಲೆ ಅದು ಬೆಂದ್ಕೊಳುತ್ತೆ, ಆಯಿತಾ? ನೋಡಿ, ಇದಕ್ಕೆ ನಾವು ಎರಡು ಬೌಲಾಗೋಷ್ಟು ಅಕ್ಕಿನ ತಗೊಂಡ್ರೆ ನಾಲ್ಕು ಬೌಲಾಗೋಷ್ಟು ನೀರನ್ನು ಹಾಕಬೇಕು. ನಾನಿಲ್ಲಿ ಒಂದು
ಸಿಂಪಲ್ ಎರಡು ಕೆ ಜಿ ಅಕ್ಕಿ, ನಾಲ್ಕು ಲೀ ನಾಲ್ಕು ಲೀಟ್ರ್ ನೀರು,
ನಾನಿಲ್ಲಿ ಒಂದು ಕಾಲು ಪರ್ಸೆಂಟ್ ಆಗೋಷ್ಟು ಜಾಸ್ತಿ ಹಾಕಿದ್ದೀನಿ ನೀರು, ಯಾಕಂದರೆ ಮಟನ್ ಚೂರು ಬೇಯಕ್ಕಿದೆಯಲ್ಲ ಹಾಗಾಗಿ ಅಷ್ಟೇ.
ನಾಲ್ಕೂವರೆ ಲೀಟ್ರ್ ನೀರು.
ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನಿಲ್ಲಿ ಬಿಸಿ ನೀರನ್ನ ಹಾಕಿ ಹಾಕ್ಕೊಂಡಿರೋದು, ಅದಕ್ಕೆ ಬೇಗ ಕುದೀತಾ ಇದೆ. ಇದನ್ನು ಇನ್ನೊಂದು ಕಾಲು ಗಂಟೆ ಕುದಿಸ್ಬಿಡೋಣ. ನೆಕ್ಸ್ಟ್ ಇದಕ್ಕೆ ರೈಸ್ ಹಾಕೋಣ.
ಅಲ್ಲಿ
ನೋಡಿ ಫ್ರೆಂಡ್ಸ್, ಮಟನು ಒಂದು ಪೀಸ್ ಇದ್ದಿದ್ದನ್ನು ಕೈಯಲ್ಲಿ ಪೀಸ್ ಮಾಡಿದಾಗ ಎರಡು ಪೀಸ್ ಆಗಬೇಕು, ಆವಾಗ ಮಟನ್ ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ, ಇದು ಚೆನ್ನಾಗಿ ಪೀಸ್ ಆಗಿದೆ. ಇದಿವಾಗ ಬೆಂದಿದೆ. ಇವಾಗ ನಾವು ಇದಕ್ಕೆ ಅಕ್ಕಿ ಹಾಕೋಬೇಕು.
ಹಾಕೋಣ.
ನೋಡಿ, ಇವಾಗ ನಾನು ಅಕ್ಕಿ ಹಾಕ್ತಾ ಇದ್ದೀವಿ ಅಕ್ಕಿ ಹಾಕ್ತಾ ಇದ್ದೀವಿ. ಎರಡೂವರೆ ಕೆ ಜಿ ಆಗೋಷ್ಟು ರೈಸ್ ಇದೆ ಇದರಲ್ಲಿ.
ರೈಸ್ ಮಿಕ್ಸೇ ಮಾಡೋಣ.
ನೋಡಿ, ರೈಸ್ ಹಾಕಿದ್ದೀವಿ. ಇವಾಗ ಇದಕ್ಕೆ ಒಂದು ರೈಸಿಗಾಗೋಷ್ಟು ಒಂದು ಕಾಲು ಹಿಡಿಯಾಗೋಷ್ಟು ಉಪ್ಪು ಹಾಕ್ತಾ ಇದ್ದೀವಿ.
ರೈಸಿಗೂ
ಒಂದೊಳ್ಳೆ ಮಿಕ್ಸ್ ಕೊಡೋಣ.
ಅಂದಾಜ ಇಲ್ಲ, ಪ್ಲಾಸ್ಟಿಕ್ ಗಸಿನಕ್ಕೆ
ಹಾಂ ನೋಡಿ, ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡಬೇಕು, ಅದು ತಳ ಹಿಡಿಬಾರ್ದು, ಹಾಗಾಗಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ.
ಎಂತಕ್ಕೆ?
ಇಷ್ಟೋ ತನಕ ಇದು ಮೀಡಿಯಮ್ ಫ್ಲೇಮಲ್ಲಿತ್ತು. ಇವಾಗ ಒಂದು ಸ್ವಲ್ಪ ಫ್ಲೇಮನ್ನ ಹೈ ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡೋಣ, ಅಕ್ಕಿ ಬೇಯಲಿ, ಆಯಿತಾ? ನೋಡಿ, ನೀರು ಸ್ವಲ್ಪ ಆರಿದೆ, ಅನ್ನ ಇನ್ನೊಂದು ಸ್ವಲ್ಪ ಬೇಯಕ್ಕಿದೆ. ನೋಡಿ ಫ್ರೆಂಡ್ಸ್, ಬಿರಿಯಾನಿ ರೆಡಿಯಾಗಿದೆ. ಅನ್ನ ಬೇಯಕ್ಕಿದೆ ಅನ್ನುವಾಗ ಒಂದು ಕಾಲು ಗಂಟೆ ಆಗೋಷ್ಟು ಮುಚ್ಚಿ ಇಟ್ಟಿದ್ದೆ ನಾನು ಬಂದ್ ಮಾಡಿ. ಇವಾಗ ನೋಡಿ, ಬಿರಿಯಾನಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಬಂದಿದೆ ಈ ಬಿರಿಯಾನಿ. ನೀವು ಇದೇ ಥರ ಮನೆಯಲ್ಲಿ ಮಟನ್ ಬಿರಿಯಾನಿ ಮಾಡಿ ತಿನ್ನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಹೋಟೆಲ್ನಲ್ಲಿ ಮಾಡುವಂಥ ಬಿರಿಯಾನಿ ಥರನೇ ಇದೆ ಇದು. ಸೈಡ್ಸಿಗೆ ಚಿಕನ್ ಕಬಾಬ್ ಕೂಡ ಮಾಡ್ಕೊಂಡಿದ್ದೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care friends, bye bye.